ಋತು ಅಕ್ಕ, ಋತು ಅಕ್ಕ, ಋತು ಅಕ್ಕ, ನಿನ್ನ ಜೊತೆ ಮಾತಾಡ್ಬೇಕಾಗಿತ್ತು ಋತು ಅಕ್ಕ, ಅದಕ್ಕೆ ಬಂದೆ ನಿನ್ನ ಜೊತೆ ಮಾತಾಡೋಣ ಅಂತ. ಮಾತಾಡೋಕೆ ಇನ್ನೇನು ಉಳ್ದೈತಮ್ಮ ಗಗನ, ಇನ್ನೇನು ಹೇಳೋಣ ಹೇಳು? ಹಾಂ, ಇಷ್ಟೆಲ್ಲ ಆದಮೇಲೆ ನಮ್ಗೊಂಥರ ಅನ್ಸುತ್ತೆ, ಬೇಜಾರಾಗೈತೆ ಕಣಪ್ಪ ನಮಗೇನ ಗಗನ, ತುಂಬ ಬೇಜಾರಾಗೈತೆ. ನೀವಿಬ್ರು ಗಂಡ ಹೆಂಡತಿ ದೂರ ಆಗಿರೋದು ನನಗೆ ಭಾಳ ಬೇಜಾರಾಗ್ಬಿಟ್ಟೈತೆ. ಎಷ್ಟೊತ್ತಿಗೆ ಚೆನ್ನಾಗಿ ಆಗ್ತಿರೋ ಅಂತೇಳಿ ನೋಡು, ನಾನು ಯಾಕೆ ಸುಳ್ಳು ಹೇಳಬೇಕು, ನಾನು ದೇವ್ರ ಹತ್ರ ಹರಕೆ ಮಾಡ್ಕೊಂಡಿದ್ದೀನಿ, ನಾನು ತಿರುಪತಿ ತಿಮ್ಮಪ್ಪನ ಹತ್ರ, ದೇವರೇ ಅವರಿಬ್ಬರು ಚೆನ್ನಾಗಾದರೆ 501 ಉಂಡಿಗೆ ಹಾಕ್ತೀನಪ್ಪ ಅಂತೇಳಿ ನಾನು ಮುಡುಪು ಹಾಕ್ತೀನಲ್ಲ, ಮುಡುಪಿಗೆ ನಾನು ಕೈ ಮುಕ್ಕೊಂಡಿದ್ದೀನಿ. ಹಾಂ, ಅವರಿಬ್ಬರು ಗಂಡ ಹೆಂಡತಿ ಚೆನ್ನಾಗಾದರೆ ದೇವರೇ ನಿನ್ಗೆ 501 ದುಡ್ಡು ಹಾಕ್ತೀನಪ್ಪ ಅಂತ ಹೇಳಿ ನಾನು ಕೈ ಮುಕ್ಕೊಂಡಿದ್ದೀನಿ. ಇನ್ನೇನು ಹೇಳ್ಬೇಕು ಹೇಳು, ನೀನು ಚೆನ್ನಾಗಿರೋದು ನನಗೆ ಮುಖ್ಯ. ಅದಕ್ಕೆ ಋತು ಅಕ್ಕ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಹೋಗಿ ಇನ್ನೇನು ಅಲ್ಲಿರೋಣ ಸುಮ್ಮನೆ ಅತ್ಲಾಗೆ ಅಂತೇಳಿ. ಅದಕ್ಕೆ ಅಪ್ಪ ಏನೂ ಇವರು ಬೇಡ ಅಂತ ಹೇಳ್ತಾ ಇದ್ದಾರೆ, ಹೋಗ್ಬೇಡ ಹೋಗ್ಬೇಡ, ಯಾಕೆ ಹೋಗ್ತೀಯ, ಅವನೇ ಬಂದು ಕರ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ಇದ್ದಾರೆ ಋತು ಅಕ್ಕ. ನಾನು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಗಗನ, ಎಲ್ಲೇ ಆಗಲಿ ಮರ್ಯಾದೆ ಸಿಗಬೇಕಂದ್ರೆ ಎಲ್ಲರೂ ಚೆನ್ನಾಗಿದ್ರೆ ಮಾತ್ರ, ಗಂಡ ಹೆಂಡತಿ ಚೆನ್ನಾಗಿದ್ರೆ ಮಾತ್ರ ಎಲ್ಲ ಮರ್ಯಾದೆ ಕೊಡೋದು. ಒಂದು ಸ್ವಲ್ಪ ಏನಾನ ಇದಾಯಿತು ಅಂತಂದರೆ ಎಷ್ಟು ಜನ ಎಷ್ಟು ಮಾತಾಡ್ತಾರೆ ಗೊತ್ತೇ. ಅದೆಲ್ಲ ನಾನು ನಿಮ್ಮ ಅಪ್ಪನ ಮಾತು ನಿಮ್ಮ ತಮ್ಮನ ಮಾತು ಕೇಳಬೇಡ, ಅವರೇನೋ ಸಿಟ್ಟಿನಾಗೆ ಮಾತಾಡ್ತಾರೆ, ಸಿಟ್ಟು ಅವ್ರಿಗೆ ಸಿಟ್ನಾಗ ಮಾತಾಡ್ತಾರೆ. ಅದಕ್ಕಾಗಿನ ಅವರು ಸಿಟ್ನಾಗ ಮಾತಾಡ್ಬೇಕಾದ್ರೆ ನೀನೇನು ತಲೆ ಕೆಡಿಸ್ಕೋಬೇಡ, ನಿನ್ನ ಜೀವನ ನೀನು ನೋಡ್ಕೊಂಡು. ಈಗ ಯಾತೆ ಆಗಲಿ ಅಲ್ಲಿ ಮಾತಾಡಿದ್ದ ನಿಮ್ಮ ಅಪ್ಪಗೆ ಹೇಳ್ಬೇಡ, ಯಾತೆ ಹೇಳಕ್ಕೆ ಹೋಗ್ಬೇಡ, ಸುಮ್ಮನೆ ಹೋಗು, ಅದೆಲ್ಲ ಸರಿ ಹೋಗುತ್ತೆ ನಿನ್ನ ಜೀವನ. ನಾನು ಹೇಳ್ತಾ ಇದ್ನಲ್ಲ, ನೀವಿಬ್ಬರು ಚೆನ್ನಾಗಿರ್ಬೇಕು, ಗಂಡ ಹೆಂಡತಿ ಚೆನ್ನಾಗಿದ್ರೇ ನನಗೊಂಥರ ನೆಮ್ಮದಿ. ನಾನು ಹಂಗೆ ಯೋಚನೆ ಮಾಡ್ತಾ ಇದ್ದೀನಿ ಋತು ಅಕ್ಕ, ಯಾಕೆ ಸುಮ್ಮನೆ ಈಗ ಇಲ್ಲಿ ಮತ್ತೆ ಇವ್ರ ಹತ್ರ ನಾನು ಬೇಡ ಬೇಡ ಅಂದರೆ ಹೋಗೋದು, ಮತ್ತೆ ಅಲ್ಲೊಂದು ಏನಾದರೂ ಜಗಳ ಶುರುವಾಗೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏನು ಮಾಡಬೇಕೋ ಏನೋ, ನನಗೂ ಹೋಗಬೇಕು, ಚೆನ್ನಾಗಿರ್ಬೇಕು ಅನ್ನೋದೇ ಇರೋದು. ಆದರೆ ಅವ್ರು ಮಾತಾಡೋ ಮಾತುಗಳಿಗೆ ಸಿಟ್ಟು ಬಂದು ಆ ರೀತಿ ಆಗುತ್ತೆ, ಸಿಟ್ಟು ಬಂದಂಗೆ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಯೋಚನೆ ಮಾಡ್ತೀನಿ ಋತು ಅಕ್ಕ. ಅಲ್ಲ, ನೀವು ಹಂಗೆ ಮಾತಾಡಿದ್ದು ತಪ್ಪು, ಅವ್ನು ಹಂಗೆ ಮಾತಾಡಬಾರ್ದಾಗಿತ್ತು. ಸ್ವಲ್ಪ ಈಗ ಏನೋ ಮಾತಾಡ್ದ ಏನೋ ನೀವು ಒಂದ್ಸತಿ ಮರ್ಯಾದೆ ಕೊಡಬೇಕು, ಕ್ಷಮಿಸ್ಬೇಕು ಒಂದ್ಸತಿ ಎಂಥವ್ರನ್ನೇ ಆಗಲಿ ಬಿಡಿ, ಏನೋ ಮಾತಾಡೋಣ ಅಂತ ಸಿಟ್ಟಿನಾಗೆ ಅಂತ ಕ್ಷಮಿಸ್ಬೇಕು. ನೀವು ಬಾಯಿಗೆ ಬಂದಂಗೆ ನೀವೆಲ್ಲರ ಅದೃಷ್ಟನೂ ಹಂಗೆ ಮಾತಾಡ್ತಾನೆ, ಗುಂಡನೂ ಹಂಗೆ ಮಾತಾಡ್ತಾನೆ. ಫಸ್ಟು ನಿನ್ನ ತಮ್ಮ ತಮ್ಮನ ಹೆಂಡ್ತಿಗೆ ಬುದ್ಧಿ ಇಲ್ಲ, ಇನ್ನೇನೋ ನಾನು ಅವ್ರನ್ನ ನಾನು ಬೈಕೆಂಬ್ತಾ ಇದ್ದೀನಿ. ಇವಾಗ ಸುಮ್ಮನೆ ನಾನು ಬಸಣ್ಣ ಮಾಮಗೂ ಬೈಯೋಕ್ಕಾಗಲ್ಲ, ಈಗ ದೊಡ್ಡರಿಗೆ ನಾವು ಹೇಳೋಕ್ಕಾಗಲ್ಲ. ನೋಡಪ್ಪ ನಮ್ಗೆ ಹೇಳಿದ್ರು ಅಮ್ಮಂಗೆ ಅವತ್ತು ಬಸಣ್ಣ ಮಾಮ ಅಂತವ್ರಿಗೆ ಸಿಟ್ಟು ಬಂದಂಗೆ ಅವತ್ತು ನೋಡು, ನಮ್ಗೆ ಹಿಂಗೆ ಮಾಡಿದ್ರಲ್ಲ ಅಂಬೋದು ಅವ್ರಿಗೆ ಸಿಟ್ಟು ಬಂದಂಗೆ ಆಗುತ್ತೆ. ಅದಕ್ಕಾಗಿ ನನಗೆ ಹೇಳೋದ್ರಲ್ಲ ಇವ್ರು ಚಿಕ್ಕವರಾಗಿ ಬುದ್ಧಿನ ಅಮ್ಮಂಗೆ ಆಗುತ್ತೆ. ಅದಕ್ಕೆ ನಮ್ಮ ಋತುಗೆ ಬೇಡಮ್ಮ, ನೀನು ಯಾರ ಸಹವಾಸಕ್ಕೆ ಹೋಗ್ಬೇಡ, ಯಾರಿಗೂ ಯಾತು ಹೇಳ್ಬೇಡ, ಸುಮ್ಮನೆ ಅವ್ರವ್ರಿಗೆ ಅವ್ರಿಗೆ ಅರ್ಥ ಆಗುತ್ತೆ ಅಂತ ನಾನು ಯಾರಿಗೂ ಯಾತು ಹೇಳಕ್ಕೆ ಹೋಗ್ಬೇಡ, ಹೇಳಿದ್ರೆ ಸಿಟ್ಟು ಮಾಡ್ಕೊಂತಾರೆ. ಇವಾಗೆಲ್ಲ ಹೇಳಿದ್ಕೆ ನೀವೆಲ್ಲನ ಬೈಕೆಂಬ್ತೀರ ನಮ್ಮ ಋತಮ್ಮನ, ಅದಕ್ಕೇ ಯಾರಿಗೂ ಯಾತು ಹೇಳ್ಬೇಡ್ರಮ್ಮ ಅಂತ ನಾನು, ಯಾರಿಗೂ ಯಾತು ಹೇಳಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಇದ್ಬಿಡ್ರಿ ಅಂತ. ಈಗ ನನ್ನಿಂದ ನೀವೆಲ್ಲ ದೂರ ಆಗೋದು ಬೇಡ ಋತು ಅಕ್ಕ. ನಮ್ಮ ಅಪ್ಪನೂ ನೀವು ಭಾಳ ದಿನದಿಂದ ಚೆನ್ನಾಗಿದ್ದೀರಾ, ನಮ್ಮ ಕಷ್ಟಕ್ಕೆಲ್ಲ ನೀನು ಆಗಿದ್ದೀಯಾ. ಇವತ್ತು ಯಾವತ್ತು ನಮಗೇನೇನು ನೀನೇನು ಕೆಟ್ಟದ್ದು ಮಾಡಿಲ್ಲ. ನಾವು ಇವತ್ತು ಹಿಂಗಿದೀವಿ ಅಂದರೆ ಅದಕ್ಕೆ ನೀನೇ ಕಾರಣ. ನೀನು ಮಾಡಿರೋದನ್ನ ನೀವು ಮಾಡಿರೋಂಥ ಸಹಾಯ ಆಗಿರ್ಬೋದು, ಉಪಕಾರ ಆಗಿರ್ಬೋದು, ಎಲ್ಲ ನೆನೆಸ್ಕೋಬೇಕು. ಅವತ್ತು ನಮ್ಮ ಚಿಕ್ಕಮ್ಮ ಅಷ್ಟೊಂದು ಅಯ್ಯ ಅನ್ನಿಸ್ಬೇಕಾದ್ರೆ ನೀನು ನಮ್ಮನ್ನು ನೋಡ್ಕೊಂಬಿಲ್ಲ ಅಂದಿದ್ರೆ ಇವತ್ತು ನಮ್ಮ ಕೈಲಿ ಹಿಂಗಿರೋಕೆ ಆಗ್ತಾ ಇರಲಿಲ್ಲ. ಅವತ್ತು ನಾವು ಧೈರ್ಯ ತಗೊಂಡು ನಿನ್ನಿಂದಲೇ ನಮಗೆ ಧೈರ್ಯ ಬಂದಿದ್ದು, ಮಾತಾಡಬೇಕು, ಚೆನ್ನಾಗಿರ್ಬೇಕು ಅಂತೇಳಿ ನಿನ್ನಿಂದಲೇ ನಮ್ಗೆ ಧೈರ್ಯ ತಗೊಂಡಿದ್ದು ಋತು ಅಕ್ಕ. ಇಲ್ಲ ಅಂದಿದ್ರೆ ನಮಗೆ ಧೈರ್ಯನೇ ಬರ್ತಾ ಇರಲಿಲ್ಲ. ಏನು ಮಾತಾಡಬೇಕು ಏನು ಅಂತ ಹೇಳಿ ನಾವು ಅವಾಗ ಎದುರುಕೊಂಬ್ತಿದ್ವಿ. ಅದಕ್ಕೇ ನಿನ್ನ ಮಾತಿಗೆ ನಾನು ಬೆಲೆ ಕೊಡ್ತೀನಿ ಋತು ಅಕ್ಕ, ನೀನು ಹೇಳ್ದಂಗೆ ಕೇಳ್ತೀನಿ. ನೀನೇ ನಾನು ಕರ್ಕೊಂಡು ಹೋಗ್ತೀಯಾ? ನೀನೇ ಕರ್ಕೊಂಡು ಹೋಗ್ಬಿಡು ನನ್ನ. ಯಾಕೆ ಸುಮ್ಮನೆ ನೀನೇ ಕರ್ಕೊಂಡೋಗಿ ಮನೆಯೊಳಗೆ ಮಾತಾಡಿ ಬಿಟ್ಟು ಬಾ ಸುಮ್ಮನೆ. ಯಾಕೆ ಇವಾಗ ನೀನಾಗಿ ನೀನು ಹೋಗಿದ್ಯಾ, ನೀನಾಗಿ ನೀನು ಬಾ ಅಂತ ಹೇಳ್ತಾ ಇದ್ದಾನಲ್ಲ, ಅದಕ್ಕೇ ನೀನೇ ಕರ್ಕೊಂಡು ಹೋಗು. ಏ ಬೇಡಮ್ಮ ಋತಮ್ಮ, ಹೋಗ್ಬೇಡ, ಸುಮ್ಕಿರು. ಆಮೇಲೆ ಹೋಗೋದು, ಇವರು ನಿನ್ನ ಮೇಲೆ ಬೇಜಾರ ಮಾಡ್ಕೊಂಬೋದು, ಅವರು ಬೇಜಾರ ಮಾಡ್ಕೊಂಬೋದು, ಯಾಕೆ ಸುಮ್ಮನೆ ಈ ಇದ್ರಾಗೆ ಋತಮ್ಮನ ಎಳ್ಕೊಬೇಡ್ರಿ ಕಣಮ್ಮ. ನೀವು ನೀವು ನಾಳೆ ಹೊತ್ತು ಸೆನಕ್ಕಾಗ್ತೀರ, ಆಮೇಲೆ ನಾನು ಇಷ್ಟೂರ ಆಗೋದು ನಮ್ಮ ಋತಮ್ಮ. ಇಲ್ಲ ಅಕ್ಕ, ಹಂಗೇನೆಲ್ಲ ಏನಿಲ್ಲ. ಇವಾಗ ನಾನು ಹೇಳ್ತಾ ಇದ್ನಲ್ಲ, ಕೇಳ್ತಾರೆ ಬಿಡಕ್ಕ. ಹೇಳಿದ್ರೆ ಅವರು ಅರ್ಥ ಮಾಡ್ಕೊಂತಾರೆ. ನಾನೆಲ್ಲ ಹೇಳ್ತೀನಿ, ಸುಮ್ಮನೆ ಕರ್ಕೊಂಡು ಹೋಗ್ತೀನಿ. ಅದು ನನಗೆ ಅವರಿಬ್ಬರು ಚೆನ್ನಾಗಿದ್ರೆ ಸಾಕಪ್ಪ ಅಂತ ಅಂದ್ಕೊಂಡಿದ್ದೀನಿ ನಾನು. ಅದಕ್ಕೇ ಚೆನ್ನಾಗಿರ್ತಾರೆ ಬಿಡಕ್ಕೆ, ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗಿ ಹೇಳ್ಬತ್ತೀನಿ. ಹಂಗೆಲ್ಲ ಏನು ಬಸಣ್ಣ ಮಾಮ ಈಗ ನನ್ನ ಬಗ್ಗೆ ಬಸಣ್ಣ ಮಾಮ ಗೊತ್ತೈತಿ ಹಿಂಗೆ ಏನು ಅಂತೇಳಿ. ಸುಮ್ಮನೆ ಏನಕ್ಕೆ ಅವ್ರ ಹತ್ರ ಇದು ಮಾಡಕ್ಕೆ ಹೋಗೋದು, ಏನು ಮನಸ್ತಾಪ ಮಾಡ್ಕೊಂಬಕ್ಕೆ ಹೋಗ್ಬಾರ್ದು. ಚೆನ್ನಾಗಿದ್ದೀವಿ, ಚೆನ್ನಾಗಿರ್ಬೇಕು. ಈಗ ನಾನು ಒಳ್ಳೇದೇ ಮಾಡ್ತಾ ಇರೋದಲ್ಲ, ಏನು ಗಂಡ ಹೆಂಡತಿ ಏನು ದೂರ ಮಾಡಕ್ಕೆ ಮಾಡ್ತಿಲ್ವಲ್ಲ, ಚೆನ್ನಾಗಿರ್ಲಿ ಎಂಬ ಒಂದು ಕಾರಣಕ್ಕೆ ತಾನೇ ನಾನು ಹೇಳ್ತಾ ಇರೋದು. ಅಲ್ಲ, ಒಳ್ಳೇದಕ್ಕೆ ಹೇಳ್ತಾ ಇರೋದು. ಇವಾಗ ಹೆಂಗಾಗುತ್ತೆ ಅವ್ರಿಗೆ ನೋಡಿ, ಅವ್ರ ಕಡೆ ಕೇಳಿರಲ್ಲ, ಅವ್ರಿಗೆ ಇದು ಮಾಡಿರಲ್ಲ, ಅಮ್ಮಂಗಾಗುತ್ತೆ. ಆ ಥರ ಎಲ್ಲ ಏನಾಗಲ್ಲ ಬಿಡು ಸುಗುಣಕ್ಕ, ನಾವು ಋತು ಅಕ್ಕನ ನಂಬಿದೀವಿ, ಆ ಅಕ್ಕನ ಕರ್ಕೊಂಡು ಹೋಗ್ತೀನಿ. ಬ್ಯಾಗ್ ತಗೊಂಡು ಹೇಳಿ ನನ್ನ ತಮ್ಮ ತಮ್ಮನ ಹೆಂಡ್ತಿಗೆ ಹೇಳಿ ಹೋಗ್ತೀನಿ. ಸರಿ ಆಯ್ತು ಹೇಳಿ ಹೋಗೋಣ, ಇವತ್ತೇ ಹೋಗೋಣ. ಹ್ಞೂ, ಇವತ್ತೇ ಹೋಗೋಣ, ಇನ್ನೇನು ಮಾಡೋಕ್ಕಾಗುತ್ತೆ, ಇವತ್ತೇ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇಲ್ಲಾಂದ್ರೆ ನಾಳೆ, ಇಲ್ಲ ಇವತ್ತು ಹೋಗೋಣ. ಭಾನುವಾರ ಇವತ್ತು ಮನೆ ಹತ್ರ ಇರ್ತಾರಲ್ಲ ರಾಹುಲ್ನು, ಸಂಡೇ ಅಲ್ವಾ, ಮನೆ ಹತ್ರ ಇರ್ತಾರೆ, ಇವತ್ತೇ ಹೋಗೋಣ. ನೀನೇ ಹೇಳು, ನಾನು ಏನು ಮಾತಾಡೋದಿಲ್ಲ ಋತು ಅಕ್ಕ, ನಾನು ಸುಮ್ಮನೆ ಇದ್ಬಿಡ್ತೀನಿ. ನೀನೇ ಅದೇನು ಮಾತಾಡಬೇಕು ಏನು ಹೇಳಬೇಕು ಅವ್ರಿಗೆ ನೀನೇ ಹೇಳ್ಬಿಡು. ಸರಿ ಆಯ್ತು ಹೇಳೀಗ ನಾನೆಲ್ಲ ಬಸಣ್ಣ ಮಾಮನ ಹತ್ರನೂ ಮಾತಾಡ್ತೀನಿ, ಗುಂಡಪ್ಪನ ಹತ್ರನೂ ಮಾತಾಡ್ತೀನಿ, ಅವ್ರಿಗೆಲ್ಲ ಸಮಾಧಾನದಾಗ ಹೇಳ್ತೀನಿ. ನನಗೆ ಸಿಟ್ಟಾಗೆ ಮಾತಾಡಿದೆ ಸಮಾಧಾನದಾಗೆ, ಹಿಂಗಲ್ಲ ಅಂದ್ರೆ ಹಿಂಗೆ, ಹಿಂಗಲ್ಲ ಅಂದ್ರೆ ಹಿಂಗೆ ಅಂತ ಹೇಳಿ ನಾನೊಂದಿಟ್ಟು ಸಮಾಧಾನ ಮಾಡಿ ಹೇಳ್ತೀನಿ. ಹೇಳಿ ಒಂದಿಟ್ಟು ಹೇಳಪ್ಪ ನೀವು ಯಾಕೆ ಮಾತಾಡಬೇಡ್ರಿ ಬಿಡು, ಹೋಗಲಿ ಚೆನ್ನಾಗಿರಲಿ ಅಂತೇಳಿ ನಾನೆಲ್ಲನ ಸಮಾಧಾನ ಮಾಡಿ ಗುಂಡಪ್ಪಗೂ ಅವ್ರಿಗೂ ಹೇಳ್ತೀನಿ. ನೀನೇನು ತಲೆ ಕೆಡಿಸ್ಕೋಬೇಡ, ಹೋಗಿ ಬ್ಯಾಗ್ ತಗೊಂಡು ಹೊಲ್ಟು ಬಾ ಹೋಗೋಣ. ನಾನು ಹೋಗಿ ಸಾಯಂಕಾಲದಷ್ಟೊತ್ತಿಗೆ ಬರ್ತೀನಿ, ಹುಡುಗರನ್ನ ಸುಗುಣಕ್ಕ ನೋಡ್ಕೊಂಬತ್ತೆ ಹೋಗ್ಬಿಟ್ಟು ಸಾಯಂಕಾಲ ನಾವನ್ನ ಖುಷಿನ ಯಾರ ಅಪ್ಪ ಯಾತಿ ಯಾರನ್ನಾದ್ರೂ ಕರ್ಕೊಂಬಂದು ಬಿಡ್ತಾರೆ. ನಾನೇ ಗಾಡ್ಯಾಗ ಯಾತ್ರೆಗನ ಕಾರ್ನಾಗ ಯಾತ್ರೆಗನ ಬರ್ತೀನಿ. ಸಾಯಂಕಾಲದಷ್ಟೊತ್ತಿಗೆ ಹುಡುಗರು ನಾಳೆಗೆ ಸ್ಕೂಲ್ ಐತಲ್ಲ, ಬರ್ತೀನಿ ನಡಿ ಹೋಗೋಣ. ಬ್ಯಾಗ್ನಾಕೆ ಬಟ್ಟೆ ತುಂಬ್ಕೊಂಡು ಬ್ಯಾಗ್ ತಗೊಂಡು ಅದೇನು ಬ್ಯಾಗ್ ತಂದಿದ್ದೆ ಏನು ತಗೊಂಬದೇನೈತೆ ಅದನ್ನು ತಗೊಂಡು ಹೇಳಿ ಬಾ ಹೋಗೋಣ. ಅದೇನಾಗುತ್ತೆ ಆಮೇಲೆ ಅವನು ಆಮೇಲೆ ಮುಂದಕ್ಕೆ ಏನು ಮಾತಾಡ್ತಾನೆ ನೋಡೋಣ. ಆಮೇಲೆ ನಾನು ಮಾತಾಡ್ತೀನಲ್ಲ ಕಣ, ಹಂಗಲ್ಲ ಅಂದ್ರೆ ಹಂಗೆ ಹಿಂಗೆ ಅಂತ ನಾವು ಹೇಳಿವಿ. ಅರುಣಕ್ಕನೋ ಅರುಣಕ್ಕ ಸುಗುಣಕ್ಕ ಎಲ್ಲರೂ ಹೇಳಿ, ಮೂರು ಜನನೂ ಹೇಳಿರಮ್ಮ ನಮ್ಮ ಮನೆಯಾಗ ಅವನಿಗೆ ಬುದ್ಧಿನ. ಯಾಕೆ ಅವ್ರು ನನಗೆ ಮರ್ಯಾದೆ ಕೊಡಲ್ಲ, ಮರ್ಯಾದೆ ಕೊಡಲ್ಲ, ಅವ್ನು ಅದನ್ನೇ ಹೇಳೋದು. ಹ್ಞೂ ನೀವು ಅಂತ ಮಾತಾಡ್ತಾರೆ, ಮರ್ಯಾದೆ ಕೊಡೋದಿಲ್ಲ ನಮಗೆ ಅಂತೇಳಿ ಅವ್ರು ಅದನ್ನು ಬಿಟ್ಟರೆ ಬೇರೆ ಏನು ಹೇಳಲ್ಲ, ಅವ್ರು ಅದನ್ನೇ ಹೇಳೋದು.
ನೋಡಿ ಹಿಂಗೆ ಮಾತಾಡ್ಬೋದೇ ಋತು ಅಕ್ಕ ಅಂತೇಳಿ ಅವ್ರು ಅದನ್ನು ಬಿಟ್ಟರೆ ಬೇರೆ ಏನು ಮಾತಾಡಲ್ಲ ಕಣಮ್ಮ. ನಾವು ಮಾತಾಡಬಾರ್ದಾಗಿತ್ತು, ನಾವು ಮಾತಾಡಿವಿ. ಅವ್ರು ಯಾತಕ್ಕೂ ಅಲ್ಲ ಆಗ್ಲಲ್ಲ ನಿಮ್ಮ ನಿಮ್ಮಪ್ಪ ನಿಮ್ಮಪ್ಪ ಅಂತಂದ್ರೆ ನಮ್ಗೆ ಅದಕ್ಕೆ ಸಿಟ್ಟು ಬಂದಿದ್ದು. ಏನು ಮಾಡೋದು? ಏ ನಮ್ಮ ಮನೆಗೆ ಅಂತಾರಮ್ಮ ನಮ್ಮ ಪ್ರವಿಯವರು, ನಿಮ್ಮ ತಮ್ಗಳು ಹಂಗಲ್ಲ, ನಿಮ್ಮ ಅಪ್ಪನ ಹಂಗಲ್ಲ ಅಂತೇಳಿ ನಾ ಇವರು ಅಂತಾರೆ. ಯಾತನ ಮಾತಿನ ಸಂದರ್ಭ ಅಂಬದು ಬಂದಾಗ, ಸಿಟ್ಟಿನಾಗ ಬಂದಾಗ ಅವ್ರು ಅವ್ರ ಕಡೆಗ್ಲಾರು ಮಾತಾಡಲ್ಲ, ನಮ್ಮ ಕಡೆಗ್ಲಾರನ್ನೇ ಮಾತಾಡೋದು. ಅದನ್ನೇ ಒಂದು ಇದು ಮಾಡಿದ್ರೆ ಆಗುತ್ತೆ. ಅಂದರು ಅಂತಾರೆ ಅನ್ಬೇಕು, ಸುಮ್ಮನೆ ಆಗ್ಬೇಕು. ಅದನ್ನೆಲ್ಲನೇ ಹೇಳ್ಬಾರ್ದು. ಅಪ್ಪರ ಕೊಟ್ಟನು, ಅಮ್ಮರ ಕೊಟ್ಟನು, ತಮ್ಗಳಾಗಲಿ ಅಣ್ಣನ ಕೊಟ್ಟಾಗಲಿ ಯಾರು ಕೊಟ್ಟು ಯಾತು ಹೇಳಕ್ಕೆ ಹೋಗ್ಬಾರ್ದು. ಏನು ಬಿಡು ಅಂತಾರೆ ಅಂತ ಸುಮ್ಮನೆ ಆಗ್ಬೇಕು. ಅವಾಗ ಸುಮ್ಮನೆ ಆಗ್ಬಿಟ್ರೆ ಮುಂದಕ್ಕೆ ಜಗಳಗಳೇನೇ ಸ್ಟಾರ್ಟ್ ಆಗಲ್ಲ ಬಿಡು. ಅಂದ್ರು ಅಂಬ್ಲಿ ಅಂತ ಸುಮ್ಮನೆ ಆಗ್ಬಿಟ್ರೆ, ಯಾಕಂದೆ ನೀನು ಯಾಕಂದೆ ಅಂತಂದ್ರೆ ಇನ್ನೂ ಜಗಳ ಶುರುವಾಗುತ್ತೆ. ಅದಕ್ಕೆ ಸುಮ್ಮನೆ ಆಗ್ಬಿಡ್ಬೇಕು ಅಂದ್ರು ಒಮ್ಲಿ ಅಂತ ಹೇಳಿ. ಒಂದು ಮಾತು ಬರುತ್ತೆ, ಒಂದು ಹೋಗುತ್ತೆ. ಏನು ಮಾಡೋಕ್ಕಾಗಲ್ಲ. ಅವನೇನು ಒಂದು ಇಟ್ಕೇನೆ ಏನೂ ಆಗಲ್ಲ. ನಿಮ್ಮ ಅಪ್ಪ ಇರ್ದೇನು ಇರೋದು ಹೋಗಲ್ಲ, ಇಲ್ಲದು ಬರಲ್ಲ. ಹಂಗರ್ಥ. ನಮ್ಮ ಮನೆಗೆ ಅಪ್ಪನ ಸುತ್ತಿ ಸಿಟ್ಟು ಬಂದಾಗ, ಏ ನಿಮ್ಮ ಅಣ್ಣ ತಮ್ಗಳು ಹಂಗೆ ಮಾಡ್ಕೊಂಡಿದ್ದೇನೆ ಹಾಂ ಅಂತೇಳಿ ಅದನ್ನು ಗುದ್ದಾಡ್ಬೇಕಾರೆ, ಎಲ್ಲ ಹಂಗೆ ನಿಮ್ಮ ಅಪ್ಪನಂಗೆ ನಿಮ್ಮ ಚಿಕ್ಕಪ್ಪನಂಗೆ ಅಂತೇಳಿ ಈ ಅಪ್ಪನ ಬುದ್ಧಿ ನಾವೊಂದು ಸೇರಿಸ್ಕೊಂಡಿಲ್ವಿ. ಅದು ಹಂಗಿರ್ಬೇಕಮ್ಮ. ಏನು ಮಾಡೋಕ್ಕಾಗಲ್ಲ. ಈಗ ನಾವು ಜಗಳ ಆಡಿದ್ವಿ, ಜಗಳ ಆಡಿಲ್ಲ ಅಂತಲ್ಲ. ಅಯ್ಯೋ ನಾವು ಅಲೇನೆ ನಿನಗಿನ ಎರಡರಷ್ಟು ಜಗಳ ಆಡಿದ್ದೀನಿ. ಆದರೆ ಏನು ಮಾಡೋಣ? ಇವಾಗ ಎರಡು ಕೈಯಾಗ ಹುಡುಗರು ಇದ್ದಾವೆ ಅಂತ ಸೇರಿಸ್ಕೊಂಡು ಇರಬೇಕಲ್ಲ. ಅದಕ್ಕಾಗಿ ಕಣಮ್ಮ ನಿನಗೆ ಹೇಳೋದು, ನಿನ್ನ ಒಳ್ಳೇದಕ್ಕಾಗಿ ನಾನು ಹೇಳೋದೀಗ. ನಾನು ಕೆಟ್ಟೋಗ್ಲಿ ಎಂಬ ಉದ್ದೇಶ ಇದ್ದಿದ್ರೆ ನನ್ನ ಕೈಯಾಗ ಎರಡು ಹೆಣ್ಣು ಹುಡುಗರು ಇದ್ದಾವೆ, ನನ್ನ ಮಗಳು ಅಂತ ತಿಳ್ಕೊಂಡಿದ್ದೀನಿ ಹೊರ್ತು ನಿನ್ನ ನಾನು ಇವತ್ತು ನನ್ನ ಮಗಳು ಅಂತಲೇ ನಾನು ಭಾವಿಸಿರೋದು. ನನ್ನ ಮಗಳು ಅಂತ ನಾನು ತುಂಬ ನನ್ನ ಮನಸ್ಸಿನಾಗ ಆಸೆ ಇಟ್ಕೊಂಡಿನಿ ನಿನ್ನ ಬಗ್ಗೆ. ಅದಕ್ಕಾಗಿ ನಾನು ನೀನು ಚೆನ್ನಾಗಿರ್ಬೇಕು ಎಂಬುದೇ ನನಗಿರೋದು. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲಮ್ಮ. ಗಂಡ ಹೆಂಡತಿ ಚೆನ್ನಾಗಿರಲಿ ಎಂಬ ಒಂದು ಕಾರಣಕ್ಕೋಸ್ಕರ ಹೇಳ್ತೀವಿ. ಏನಾದ್ರಾಗ ನಮ್ಮ ಬಗ್ಗೆ ನಮ್ಮ ತಪ್ಪು ಹೋಗಿ ತಿಳ್ಕೊಂಡ್ರೆ ಮನಸ್ಸನ್ನ ಬೈಕೊಂಡ್ರು ಬೈಕೆ ಏನಿರುತ್ತಕ್ಕೆ ಹಿಂಗೆ ಹೇಳುತ್ತೆ ಅಂತ ನಿಮ್ಮ ಬೈಕೊಂಡ್ರು ಸಿಂತಕ್ಕಿಲ್ಲ. ನಾನೇನೋ ನೀವು ಚೆನ್ನಾಗಿರ್ಬೇಕಂತಲೇ ಹೇಳೋದು. ಇಲ್ಲ ಅಕ್ಕ, ಥೋ, ನಾವೇ ಯಾಕೆ ನಾನು ಯಾಕೆ ಬೈಕೆಮನ? ನನಗೂ ಆಮೇಲೆ ಯೋಚನೆ ಮಾಡಿದೆ, ಋತು ಅಕ್ಕ ಬೈತಲ್ಲ, ನಮ್ಮ ಋತು ಅಕ್ಕ ಬೈದರೆ ನಮ್ಮ ಋತು ಅಕ್ಕ ಹೇಳಿರೋ ಅದಕ್ಕೊಂದು ಅರ್ಥ ಇರುತ್ತೆ ಅಂತ ನಾನು ಆಮೇಲೆ ಯೋಚನೆ ಮಾಡಿದೆ. ನೀನು ಬೈದು ಹೋಗಿದ್ಕೆ ನೋಡಿ ನಾವು ಮಾತಾಡಬಾರ್ದಾಯಿತು. ನಮ್ಮ ಋತು ಅಕ್ಕ ಹೇಳೋದು ಸರಿ, ನಾನು ಇನ್ಯಾರ ಮಾತು ನಂಬಲ್ಲ. ನೀನು ಹೇಳ್ತಾ ಇದೀಯ ಅಂದರೆ ನಾನು ನಿನ್ನ ಮಾತೇ ನಂಬೋದು ಋತು ಅಕ್ಕ. ಅದಕ್ಕೇ ನೋಡಿ, ನಮ್ಮ ಋತು ಅಕ್ಕ ಒಳ್ಳೇದಕ್ಕೆ ತಾನೇ ಹೇಳ್ತಾ ಇರೋದು. ನಾವೇನಕ್ಕೆ ಹಿಂಗೆ ಮಾಡಿ, ನಾವು ಯಾಕೆ ಹಿಂಗೆ ಮಾಡ್ಕೋಬೇಕು ಏನು? ನಮಗೇನು ಬುದ್ಧಿ ಐತೆ ಇಲ್ವೇ? ನಾಲ್ಕು ಅಕ್ಷರ ಕಲಿತು ಇವತ್ತು ನಾಳೆರಿಗೆ ನಾಲ್ಕು ಜನಕ್ಕೆ ನಾವು ಬುದ್ಧಿ ಹೇಳೋರಾಗಿ ನಾವೇ ಹಿಂಗೆ ಮಾಡ್ಕೊಂಡ್ರೆ ಹಂಗೆ? ಯಾರನ್ನ ಏನಂದರು ಏನು ಎಲ್ಲ ಹಂಗೆ ಕುಕ್ಕೊಂಡು ಮನಸ್ಸಿನಾಗೇ ಯೋಚನೆ ಮಾಡ್ಕೊಂಡೆ. ಆವಾಗ ನಮ್ಮ ಋತು ಅಕ್ಕನ ಮಾತು ಕೇಳಬೇಕು, ಋತು ಅಕ್ಕನ ಮೊರೆ ಹೋದರೆ ನನ್ನ ಜೀವನ ಸರಿ ಹೋಗುತ್ತೆ. ಹಿಂಗೆ ಆದರೆ ನಮ್ಮ ತಮ್ಮನೂ ಯಾವತ್ತೇನು ನನ್ನೇನು ಬಾಯಿ ಬಿಟ್ಟು ಅವನು ಮನೆಯಿಂದ ಆಚೆಗೆ ಹೋಗು ಅಂತ ಅವನು ಅಂಬಲ್ಲ. ನಮ್ಮ ಅದೃಷ್ಟನೂ ಯಾತು ಮಾತಾಡಲ್ಲ, ನಮ್ಮ ಅಪ್ಪನೂ ಯಾತು ಮಾತಾಡಲ್ಲ. ಹಿಂಗಾದ್ರೆ ನಾನು ಇಲ್ಲೇ ಇರ್ತೀನಿ, ಅವರಲ್ಲಿ ನಾನು ಇಲ್ಲಿ ಅಂತ ಸುಮ್ಮನೆ ಜೀವನ ಹಿಂಗೆ ಹೋಗುತ್ತೆ. ಏನೋ ನಾವು ಜೀವನದಾಗ ಸಕ್ಸಸ್ ಅನ್ನೋದು ಕಾಣೋಕ್ಕಾಗಲ್ಲ ಅಂತೇಳಿ ಈಗ ಎಲ್ಲ ಹೊಂದಾಣಿಕೆಯಿಂದ ಚೆನ್ನಾಗಿದ್ರೆ ಏನಾದರೂ ಒಂದು ಜೀವನದಲ್ಲಿ ಒಂದು ಏನಾದರೂ ಒಂದು ನಾವು ಸಾಧನೆ ಅನ್ನೋದು ಮಾಡ್ಬೋದು ಅಂತ ನನಗೆ ಅನ್ನಿಸ್ತು.
ಋತು ಅಕ್ಕ ಹೇಳ್ತಾ ಇರೋದು ಕೇಳಬೇಕು ಅಂತ ನನ್ನ ಮನ್ಸಿಗೆ ಭಾಳ ಬಂದ್ಬಿಡ್ತು ಋತು ಅಕ್ಕ. ಅಷ್ಟೇ, ನಾನೀಗ ನಿನ್ನೊಳ್ಳೇದಕ್ಕಾಗಿ ಹೇಳೋದು ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಕಣಮ್ಮ. ಸರಿ ಆಯ್ತು, ಹೋಗು. ಹೋಗಿ ಜಲ್ದಿ ಹೋಗಿ ಸಾಯಂಕಾಲದಷ್ಟೊತ್ತಿಗೆ ಬರ್ತೀನಿ. ನಾನು ಏನಿದ್ರು ಅವನ ಹತ್ರ ಮಾತಾಡ್ತೀನಿ. ನೀನು ಸುಮ್ಮನೆ ಇದ್ಬಿಡು, ಹಿಂಗೆ ಯಾತು ಮಾತಾಡೋಕೆ ಹೋಗ್ಬೇಡ, ನೀನೇನು ಹೇಳಕ್ಕೆ ಹೋಗ್ಬೇಡ. ಹೆಂಗೆ ಹಂಗೆ ಅಂತ ಯಾತು ಮಾತಾಡಬೇಡ. ನಾನು ಹೇಳ್ತೀನಿ, ಏ ನೀನು ಮಾತಾಡಬೇಡ, ಅವಳು ಮಾತಾಡೋಂಗಿಲ್ಲ, ಕರ್ಕೊಂಬಂದು ಸುಮ್ಮನಿರ್ಬೇಕು ಇವಾಗ ಅಂತ ಹೇಳ್ತೀನಿ. ಹಾಂ, ಆಮೇಲೆ ಅವನೇನನ್ನು ಮುಂದಕ್ಕೆ ಮಾತಾಡಿದ್ರೆ ನಾನು ಮಾತಾಡ್ತೀನಿ. ಸರಿ, ನೀನೇನು ಮಾತಾಡಕ್ಕೆ ಹೋಗ್ಬೇಡ. ಸರಿ ಆಯ್ತು ಋತು ಅಕ್ಕ. ಬೈದಿದ್ಕೆ ನೋಡು, ನಮ್ಮ ಋತು ಅಕ್ಕ ಒಳ್ಳೇದಕ್ಕೆ ಹೇಳ್ತಾ ಇರೋದು ಅಂತೇಳಿ ಅವಳ ಮನಸ್ಸಿನಾಗೆಲ್ಲ ಯೋಚನೆ ಮಾಡ್ಕೊಂಡು ನನ್ನ ಮಾತು ಮೀರಲ್ಲ ಅವಳು ಯಾವತ್ತೂ. ಅದಕ್ಕೆ ನಮ್ಮ ಋತು ಅಕ್ಕನ ಮಾತು ಮೀರಬಾರ್ದು ಅಂತೇಳಿ ಬಾರಕ್ಕ ಹೋಗೋಣ, ಕರ್ಕೊಂಡು ಹೋಗ್ಬಾ ಅಂತೇಳಿ ಕರಿಯಕ್ಕೆ ಬಂದವಳೆ. ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋಗಿ ಅವನಿಗೂ ಬುದ್ಧಿ ಹೇಳಿ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ. ನೋಡೋಣ, ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.